ನಮ್ಮ ಮೈಸೂರಿನ ಮಹಾರಾಜರು ಮೈಸೂರಿನಲ್ಲಿ ಮೈಸೂರು ಸ್ಯಾಂಡಲ್ ಸೋಪಿನ ಫ್ಯಾಕ್ಟರಿಯನ್ನು ಸ್ಥಾಪನೆಯನ್ನು ಮಾಡಿದ್ರೆ ಮೈಸೂರಿನ ಮಹಾರಾಜರಿಗಿಂತ ನಮ್ಮ ತಂದೆಯವರು ಯಾವ ರೀತಿಯಾಗೂ ಕಡಿಮೆ ಇಲ್ಲ ಅಂತ ಮೈಸೂರಿನಲ್ಲೇ ಮಾದಕ ವಸ್ತುಗಳ ಹಾಗೆ ಮಾದಕ ದ್ರವ್ಯಗಳ ಫ್ಯಾಕ್ಟರಿಯನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ ಕಣ್ರಿ. ಅಷ್ಟೇನೆ, ಮತ್ತೇನೂ ಇಲ್ಲ. ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ದಾಳಿಯನ್ನು ನಡೆಸಿದಾಗ ಏನ್ರೀ ಮಾಡ್ತಿದೆ ನಿಮ್ಮ ಗುಪ್ತಚರ ಇಲಾಖೆ? ಏನ್ ಕೆಲಸವನ್ನ ಮಾಡ್ತಾ ಇದೆ ನಿಮ್ಮ ಗುಪ್ತಚರ ಇಲಾಖೆ? ನಿಮ್ಮ ಗುಪ್ತಚರ ಇಲಾಖೆಗೆ ಭಯೋತ್ಪಾದಕರು ದಾಳಿಯನ್ನು ನಡೆಸುವಂತಹ ಮಾಹಿತಿ ತಿಳಿಲೇ ಇಲ್ವಾ? ಏನ್ರಿ ನಿಮ್ಮದು ಕೇಂದ್ರ ಸರ್ಕಾರ? ಮೋದಿ ಇದಕ್ಕೆ ಉತ್ತರವನ್ನು ನೀಡಬೇಕು ಅಂತೆಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದಂತಹ ಅತಿ ಬುದ್ಧಿವಂತರುಗಳೆಲ್ಲ ಅದು ಯಾಕೋ ಏನೋ ಗೊತ್ತಿಲ್ವೆಲ್ಲ ಇವತ್ತಿನ ದಿನ ತಮ್ಮ ತಮ್ಮ ಎಲ್ಲ ನವರಂಧ್ರಗಳನ್ನ ಕುಳಿತುಕೊಂಡಿದ್ದಾರೆ. ವಿಪರ್ಯಾಸ ನೋಡಿ, ಇಲ್ಲಿ ಫ್ಯಾಕ್ಟರಿ ತೆರೆದು ಮಾದಕ ವಸ್ತುಗಳನ್ನು, ಮಾದಕ ದ್ರವ್ಯಗಳನ್ನು ತಯಾರಿಕೆಯನ್ನು ಮಾಡ್ತಾ ಇರುವಂತಹದ್ದು ಸ್ಥಳೀಯ ಪೊಲೀಸ್ನವರಿಗೆ ಮಾಹಿತಿನೇ ಗೊತ್ತಿರಲಿಲ್ವಂತೆ. ಎಂತಹ ತಮಾಷೆಯ ಮಾತಲ್ವಾ? ಒಮ್ಮೆ ನಿಮ್ಮನ್ನು ನೀವೇ ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ಸ್ಥಳೀಯ ಪೊಲೀಸ್ನವ್ರಿಗೆ ಮಾಹಿತಿನೇ ಗೊತ್ತಿರಲಿಲ್ವಂತೆ. ಅದು ಸಹ ಬಾಂಬೆ ಪೊಲೀಸ್ನವರು, ಅಂದರೆ ಮಹಾರಾಷ್ಟ್ರ ಪೊಲೀಸ್ನವರು ಬಂದು ದಾಳಿಯನ್ನು ನಡೆಸಿದ ನಂತರವಷ್ಟೇ ಈ ಪ್ರಕರಣ ಬಯಲಿಗೆ ಬಂದಿರುವಂತಹದ್ದು. ಅಂದರೆ ಒಮ್ಮೆ ಯೋಚನೆಯನ್ನು ಮಾಡ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ವ್ಯವಸ್ಥೆ, ಕಾನೂನು ವ್ಯವಸ್ಥೆ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಮುಂದುವರಿತಾ ಇದೆ. ಅದು ಸಹ ಏನು ಕಡಿಮೆ ಅಲ್ಲ, ಒಂದೆರಡು ರೂಪಾಯಿಗಳ್ದಲ್ಲ, ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಮಾದಕ ವಸ್ತುಗಳು. ಸರಿಸುಮಾರು ಪೊಲೀಸ್ನವ್ರು ನೀಡ್ತಿರುವಂತಹ, ಅಂದರೆ ನಮಗೆ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಮೀಡಿಯಾಗಳಲ್ಲಿ ಅಲ್ಲಿ ನಾವು ನೋಡಿದ ಹಾಗೆ ಸರಿಸುಮಾರು ಒಂದು 390 ಕೋಟಿಗೂ ಅಧಿಕ ಮೌಲ್ಯ ಅಂತಂದ್ರೆ ಬೆಲೆ ಬಾಳುವಂತಹ ಮಾದಕ ವಸ್ತುಗಳು ಹಾಗೆ ದ್ರವ್ಯಗಳಂತೆ. ಹಾಗೆ ಕೆಲವೊಂದಷ್ಟು ಕಡೆ ಬರ್ತಾ ಇರುವಂತಹದ್ದು ಸರಿಸುಮಾರು 700ರಿಂದ 800 ಕೋಟಿ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಬಟ್ ಮಾದಕ ವಸ್ತುಗಳನ್ನ ತಯಾರಿಕೆಯನ್ನ ಮಾಡುವಂತಹ ಫ್ಯಾಕ್ಟರಿನೇ ತೆರೆದಿದ್ದಾರೆ ಅಂತಂದ್ರೆ ಒಮ್ಮೆ ಯೋಚನೆಯನ್ನ ಮಾಡಿ, ಅದು ಹೊರ ರಾಜ್ಯದಿಂದ ಬಂದು ಬೇರೆ ಏನೋ ಕೆಲಸವನ್ನ ಮಾಡ್ತೀವಿ, ಬೇರೆ ಒಂದು ಏನೋ ಶೆಡ್ ಮಾಡ್ಕೊಳ್ತೀವಿ, ಮೆಕ್ಯಾನಿಕ್ ಕೆಲಸ ಮಾಡ್ತೀವಿ, ಈ ರೀತಿಯಾಗೆಲ್ಲ ಹೇಳಿ ನಿಮ್ಮನ್ನು ನೀವು ಪ್ರಶ್ನೆಯನ್ನ ಮಾಡ್ಕೊಳ್ಳಿ, ನಮ್ಮ ಕರ್ನಾಟಕ ಯಾವ ರೀತಿಯಾಗಿ ಅಭಿವೃದ್ಧಿಯ ವಿಚಾರದಲ್ಲಿ ಮುನ್ನುಗ್ತಿದೆ ಅಂತ. ಬೇರೆ ಬೇರೆ ರಾಜ್ಯಗಳಿಂದ ಬಂದ್ಬಿಟ್ಕಂಡ್ರಿ, ಅದು ನಮ್ಮ ರಾಜ್ಯನೂ ಅಲ್ಲ, ಅದು ಸಹ ಸ್ಥಳೀಯ ಜನತೆ ಅವರಿಗೆ ಸಹಾಯವನ್ನು ಮಾಡಿರುವಂತಹದ್ದು, ಸ್ಥಳೀಯ ಜನರನ್ನೇ ಅವ್ರಿಗೆಲ್ಲ ರೀತಿಯಾದಂತಹ ಬೆಂಬಲ ನೀಡಿರುವಂತಹದ್ದು. ಸ್ಥಳೀಯ ಜನರೇ ಈ ರೀತಿಯಾದಂತಹ ಕೃತ್ಯಗಳಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ ಅಂದ್ರೆ ಆ ಜನ ಯಾರು ಅಂತ ನಾನೇನು ಬಾಯ್ಬಿಟ್ಟು ಹೇಳೋದಕ್ಕೆ ಇಷ್ಟವನ್ನ ಪಡೋದಿಲ್ಲ. ನಾನು ಬಾಯ್ಬಿಟ್ಟು ಹೇಳಿದ್ರೆ ನಾನೊಬ್ಬ ಕೋಮುವಾದಿಯಾಗಿ ಕಾಣಿಸ್ಕೊಳ್ತೀನಿ, RSS ಅವನಾಗಿ ಕಾಣಿಸ್ಕೊಳ್ತೀನಿ, BJPಯವನಾಗಿ ಕಾಣಿಸ್ಕೊಳ್ತೀನಿ, ಸಂಘಿ ರೀತಿಯಾಗಿ ಕಾಣಿಸ್ಕೊಳ್ತೀನಿ ಅಲ್ವಾ?
ಏತಕ್ಕಾಗಿ ಬೇಕು? ನಿಮಗೆ ಅರ್ಥ ಆಗಿರುತ್ತೆ ಯಾರು ಸ್ಥಳೀಯರು ಬೆಂಬಲವನ್ನ ಇಂಥವಕ್ಕೆಲ್ಲ ಬೆಂಬಲವನ್ನ ನೀಡ್ತಿರ್ತಾರೆ ಅಂತ. ಏನೋಪ್ಪ, ಒಂದು ಸತ್ಯವಾದಂತಹ ಮಾತನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ ನೀವೆಲ್ಲರೂ. ಮತ್ತೊಂದು ಕೇರಳವಾಗುವತ್ತ, ಮತ್ತೊಂದು ಪಶ್ಚಿಮ ಬಂಗಾಳವಾಗುವತ್ತ, ಮತ್ತೊಂದು ಕಾಶ್ಮೀರವಾಗುವತ್ತ ಈ ನಮ್ಮ ಕರ್ನಾಟಕ ತನ್ನ ದೊಡ್ಡ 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 ದಾಪು ಕಾಲುಗಳನ್ನ ದೊಡ್ಡದಾಗಿನೇ ಆಗ್ತಾ ಇದೆ. ಮುಂದೆ ನಮ್ಮ ಕರ್ನಾಟಕದ ಪರಿಸ್ಥಿತಿ ಅದೇನಾಗುತ್ತೋ, ಅದು ಯಾರು ಕಾಪಾಡ್ತಾರೋ, ನೀವೆಲ್ಲ ಉದ್ಧಾರ ಅಂತ ಹೇಳ್ತಾ ಉದಯವಾಯಿತು, ಏನ್ ಹೇಳಿ, ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಅಂತ ಹೇಳುತ್ತಾ ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನೀವೆಲ್ಲ ಉದ್ಧಾರ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.